ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರಣಕ್ಕಾಗಿ ಒಂದು ಬ್ಯಾನರ್ನ ಚಿಕ್ಕ ವಿಷಯ ಈಗ ಬಳ್ಳಾರಿ ದೊಡ್ಡ ರಣರಂಗವಾಗಿ ಮಾರ್ಪಟ್ಟಿದೆ. ಒಂದು ಜೀವವೂ ಕೂಡ ಬಲಿಯಾಗಿದೆ. ಇದೀಗ ಆ ಜೀವ ಬಲಿ ತೆಗೆದುಕೊಂಡಂತಹ ಗನ್ ಯಾವುದು, ಜೊತೆಗೆ ಫೈರಿಂಗ್ ಮಾಡಿದಂತ ವ್ಯಕ್ತಿ ಯಾರು? ವಿಡಿಯೋ ರಿಲೀಸ್ ಮಾಡಿದ್ದಾರೆ ಬಿಜೆಪಿ ಶಾಸಕ Janardhan Reddy. ಫೈರಿಂಗ್ ಮಾಡಿರೋದು ಸತೀಶ್ ರೆಡ್ಡಿಯ ಖಾಸಗಿ ಗನ್ ಮ್ಯಾನ್. ಭರತ್ ರೆಡ್ಡಿಯ ಸಂಬಂಧಿ ಹಾಗೂ ಆಪ್ತ ಸತೀಶ್ ರೆಡ್ಡಿಯ ಗನ್ ಮ್ಯಾನೇ ಇಲ್ಲಿ ಶೂಟ್ ಮಾಡಿದ್ದಾರೆ. ಸತೀಶ್ ರೆಡ್ಡಿಯ ಗನ್ ಮ್ಯಾನ್ ಶೂಟ್ ಮಾಡ್ತಿರುವಂತಹ ವಿಡಿಯೋ ಕೂಡ ರೆಕಾರ್ಡ್ ಆಗಿದೆ. ಪ್ರೈವೇಟ್ ಗನ್ ಮ್ಯಾನ್ ಶೂಟ್ ಮಾಡಿರುವ ವಿಡಿಯೋ ಈಗ ರಿಲೀಸ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಿ, ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಒಬ್ಬ ಕೆಂಪು ಪೇಟ ಧರಿಸಿರುವಂತಹ ವ್ಯಕ್ತಿ, ಜೊತೆಗೆ ಗಡ್ಡಧಾರಿಯೂ ಕೂಡ ಆಗಿದ್ದಾನೆ. ಆತ ಬರ್ತಾನೆ, ನೇರವಾಗಿ ಶೂಟ್ ಮಾಡ್ತಾನೆ. ಆದ್ರೆ ಇಲ್ಲಿ ಹೀಗೆ ಶೂಟ್ ಮಾಡಿರುವಂತಹ ಅದೇ ಗನ್ನಿಂದ ಹೊರಬಿದ್ದಿರುವಂತಹ ಬುಲೆಟ್ನಿಂದಲೇ ಆ ವ್ಯಕ್ತಿಯ ಪ್ರಾಣ ಹೋಗಿದೆ ಅನ್ನೋದು ಇಲ್ಲಿವರೆಗೂ ಕೂಡ ನಮಗೆ ಖಚಿತತೆ ಇಲ್ಲ. ಬಿಜೆಪಿಯವರು ರಿಲೀಸ್ ಮಾಡಿರುವ ವಿಡಿಯೋ ಈಗಾಗಲೇ Janardhan Reddy ಆ ಬುಲೆಟ್ ಅನ್ನು ಕೂಡ ತೋರಿಸಿದ್ದಾರೆ. ಆ ಬುಲೆಟ್ ಅನ್ನು ಕೂಡ ಆಚೆ ತೆಗೆದು ತೋರಿಸಿದ್ದಾರೆ, ಮಾಧ್ಯಮಗಳ ಮುಂದೆ ಪ್ರದರ್ಶನ ಕೂಡ ಮಾಡಿದ್ದಾರೆ ಇದೇ ಬುಲೆಟ್ ಅಂತ ಹೇಳಿ. ಜೊತೆಗೆ ಈಗ ಆ ಗನ್ ಮ್ಯಾನ್ ಶೂಟ್ ಮಾಡ್ತಿರುವಂತ ವಿಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ. ಆದ್ರೆ ಇದೆಲ್ಲವನ್ನು ಕೂಡ ಖಚಿತಪಡಿಸೋದು ಪೊಲೀಸರೇ ಆಗಿರೋದ್ರಿಂದ ವಿಡಿಯೋ ಬಗ್ಗೆ ಸತ್ಯಾಸತ್ಯತೆಯನ್ನು ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಜೊತೆಗೆ ಇದೇ ಗನ್ ಮ್ಯಾನ್ ಶೂಟ್ ಮಾಡಿದಂತ ಅದೇ ಗನ್ನಿಂದ ಹೊರಟಿದ್ದಂತ ಬುಲೆಟ್ ಆತನ ರಾಜಶೇಖರನ ಪ್ರಾಣವನ್ನು ತೆಗೆದುಕೊಂಡಿದೆ ಅನ್ನೋದನ್ನು ಕೂಡ ಖಚಿತಪಡಿಸಿಕೊಳ್ಳಬೇಕಾಗಿದೆ. ಯಾಕೆಂದ್ರೆ ಆರೋಪ ಪ್ರತ್ಯಾರೋಪಗಳನ್ನ ನಾವು ನೋಡ್ತಾ ಇದ್ದೀವಿ, ನಿರಂತರವಾದ ಆರೋಪ ಮತ್ತು ಪ್ರತ್ಯಾರೋಪಗಳಿದ್ದಾವೆ. ಯಾರ ಗನ್ನಿಂದ ಸಿಡಿದಂತ ಬುಲೆಟ್ ಬಂದು ಪ್ರಾಣವನ್ನು ತೆಗೆದುಕೊಂಡಿದೆ ಅನ್ನೋದನ್ನ ಅವರವರ ಆರೋಪ ಮಾಡ್ತಾ ಇದ್ದಾರೆ. ಬಟ್ ಈಗ ರಿಲೀಸ್ ಆಗಿರುವಂತಹ ಈ ವಿಡಿಯೋದಲ್ಲಿ ಶೂಟ್ ಮಾಡಿರುವಂಥದ್ದು ಒಬ್ಬ ಖಾಸಗಿ ಗನ್ ಮ್ಯಾನ್. ಆತನ ಮೋಸ್ಟ್ಲಿ ಆತ ಈ ಪಂಜಾಬಿ ರೀತಿಯ ಡ್ರೆಸ್ಗಳನ್ನು ಹಾಕೊಂಡಿದ್ದಾನೆ, ಸಫಾರಿ ಇದೆ ಆತನ ಡ್ರೆಸ್ ಕೂಡ ನೋಡ್ಬೋದು. ಯಾಕಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಅಡ್ಡ ನಿಂತಿರೋ ಕಾರಣಕ್ಕಾಗಿ ಸಂಪೂರ್ಣವಾಗಿ ವಿಡಿಯೋಸ್ ಕಾಣಿಸೋದಿಲ್ಲ. ಬಟ್ ಲಭ್ಯವಾಗಿರುವ ವಿಜುವಲ್ಸ್ ಅನ್ನ ನೋಡ್ತಾ ಇದ್ರೆ ಸಫಾರಿ ದಾರಿಯಾಗಿದ್ದಾನೆ, ಗಡ್ಡಧಾರಿಯಾಗಿದ್ದಾನೆ, ಜೊತೆಗೆ ಪೇಟ ಇದೆ, ಅದಕ್ಕೆ ಪಂಜಾಬಿ ಸ್ಟೈಲ್ನಲ್ಲಿ ಆ ಪೇಟವನ್ನು ಧರಿಸ್ಕೊಳ್ತಾರಲ್ಲ ಹಾಗೆ. ಸೊ ಆ ವ್ಯಕ್ತಿ ಇಲ್ಲಿ ಶೂಟ್ ಮಾಡಿದ್ದಾನೆ. ಆ ವ್ಯಕ್ತಿ ಯಾರು ಅಂತ ಫೈಂಡ್ ಔಟ್ ಮಾಡಿದಾಗ ಸತೀಶ್ ಅವರ ಗನ್ ಮ್ಯಾನ್ ಅಂತ ಹೇಳಿ ಗೊತ್ತಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಈಗಾಗಲೇ ಇದಕ್ಕೂ ಮೊದಲೇ ಒಂದು ವಿಡಿಯೋ ರಿಲೀಸ್ ಆಗಿತ್ತು, ಅದರಲ್ಲಿ ಕೂಡ ಇದೇ ವ್ಯಕ್ತಿ ಗಾಳಿಯಲ್ಲಿ ಗುಂಡು ಹಾರಿಸಿದ್ದ. ಈ ದೃಶ್ಯವನ್ನ ನೋಡ್ತಾ ಇದ್ರೆ ಆತ ಗಾಳಿಯಲ್ಲಿ ಗುಂಡು ಹಾರಿಸಿಲ್ಲ, ಬದಲಾಗಿ ಯಾರನ್ನೋ ಟಾರ್ಗೆಟ್ ಮಾಡಿ ಗುಂಡು ಹಾರಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈತನ ವಿವರ ಏನೋ ಅವ್ರು ಹೇಳಿದ್ದಾರೆ, ಬಟ್ ಖಚಿತತೆ ಯಾವ ರೀತಿ ಪೊಲೀಸರು ಇದನ್ನೆಲ್ಲವನ್ನೂ ಕೂಡ ಖಚಿತಪಡಿಸಬೇಕಲ್ವಾ ಅಂತ ಹೇಳಿ.
ದಶರಥ, ಖಂಡಿತವಲ್ಲೂ ಕೂಡ ಇದೀಗ ಏನಂತಂದ್ರೆ ಏನು ವಾಲ್ಮೀಕಿಯ ಪುತ್ಥಳಿ ಅನಾವರಣ ವಿಚಾರವಾಗಿ ಎರಡು ಪಕ್ಷ, ಬಿಜೆಪಿ ಪಕ್ಷ ಮತ್ತು ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಏನು ಕಾರ್ಯಕರ್ತರ ಗಲಾಟೆ ಆಗಿತ್ತು. ಇದು ಬಹಳಷ್ಟು ವಿಕೋಪಕ್ಕೆ ಪಡೆದ ಬೆನ್ನಲ್ಲೇ ಭರತ್ ರೆಡ್ಡಿ ಅವರ ಆಪ್ತ ಜೊತೆ ಅವರ ಕಾರ್ಯಕರ್ತ ಇದೀಗ ಬಲಿಯಾಗಿರುತ್ತದ್ದು ರಾಜಶೇಖರ್. ಆ ರಾಜಶೇಖರ್ ಗುಂಡಿಗೆ ಬಲಿಯಾಗಿದ್ದಾನೆ. ಆ ಗುಂಡು ಯಾವ ಪೊಲೀಸ್ ಇಲಾಖೆಯಿಂದ ಏನಾದ್ರು ತಗಲಿಗಿತ್ತ ಅಥವಾ ಏನ ಖಾಸಗಿ ಅಂಗರಕ್ಷಕರಿಂದ ಬಂತ ಸ್ಪಷ್ಟವಾಗಿಲ್ಲ. ಆದ್ರೆ ಪೊಲೀಸರು ಹೇಳಿದ್ರು ಅಂದ್ರೆ ಪೊಲೀಸ್ ಈಗ ಏನು ಪ್ರಭಾರಿ SP ಆದಂತ SP ಅವರು ಹೇಳಿದಾರೆ ಅಂತ, ಇಲ್ಲ ಯಾವುದೇ ರೀತಿಯಿಂದ ಪೊಲೀಸ್ ಸಿಬ್ಬಂದಿಗಳು ಏನು ಗಾಳಿಯಲ್ಲಿ ಗುಂಡರಿಸಿದೆ, ಯಾವುದೇ ರೀತಿಯಿಂದ ಅದು ತಲುಗಿದರೆ ಖಾಸಗಿ ಅಂಗರಕ್ಷಕರಿಂದ ಇದು ಆಗಿರೋದು ಅಂತೇಳಿ ಸ್ಪಷ್ಟವಾಗಿ ಹೇಳಿರ್ತದ್ದು. ಆದ್ರೆ ಇದೀಗ ಸ್ವತಃ Janardhan Reddy ಅವರು ಪ್ರೆಸ್ ಮಾಡಿ ಈ ವಿಡಿಯೋನ ರಿಲೀಸ್ ಮಾಡಿರ್ತದ್ದು. ಸ್ವತಃ ನಮ್ಮ ಮನೆ ಮೇಲೆ ಮತ್ತು ನನ್ನ ಮೇಲೆ ಖಾಸಗಿ ಅಂದ್ರೆ sateesh reddy ಅವರ ಅಂಗರಕ್ಷಕರು ಫೈರಿಂಗ್ ಮಾಡಿದ್ದಾರೆ ಎನ್ನಲಾದ ವಿಡಿಯೋನ ಸ್ವತಃ Janardhan Reddy ಅವರ ವಿಡಿಯೋ ಬಿಡುಗಡೆ ಮಾಡಿ ಸ್ಪಷ್ಟವಾಗಿ ಹೇಳಿರ್ತದ್ದು. ಟಾರ್ಗೆಟ್ ಏನಂತಂದ್ರೆ Janardhan Reddy ಅವರೇ, ನನ್ನ ಮೇಲೆ ಎರಡು ಬಾರಿ ಕೂಡ ಎರಡು ಸುತ್ತು ಮೂರು ಸುತ್ತುವರ ನಮ್ಮ ಮನೆ ಮೇಲೆ ಫೈರಿಂಗ್ ಮಾಡಿದ್ರೆ ಆ ದೃಶ್ಯವನ್ನು ಕೂಡ ನಮಗೆ ಒದಗಿಸಿ ಅಂತೇಳಿ ಇದೀಗ ಆ ವಿಡಿಯೋನ ರಿಲೀಸ್ ಮಾಡಿರ್ತದ್ದು. ಅದ್ರ ಜೊತೆಗೆ ಏನಂತಂದ್ರೆ ಆ ಫೈರಿಂಗ್ ಮಾಡೋ ಸಂದರ್ಭದಲ್ಲಿ ಅಚಾನಕ್ ಆಗಿ ಏನಾದ್ರು ಮಿಸ್ಫೈರ್ ಆಗಿ ಅದೇ ಗುಂಡು ಈ ಕಾಂಗ್ರೆಸ್ ಕಾರ್ಯಕರ್ತನಿಗೆ ತಗುಲಿತ ಅನ್ನುವ ವಿಚಾರ ಇನ್ನೂ ಕೂಡ ಅಂದ್ರೆ ಬಂದಿಲ್ಲ. ಆದ್ರೆ ಈ ತನಿಖೆ ನಂತರ ಸತ್ಯಾಸತ್ಯ ತಿಳಿಯಿರೋದು. ಆದ್ರೆ Janardhan Reddy ಅವರ ಪ್ರಕಾರ ಈ ಖಾಸಗಿ sateesh reddy ಇದ್ದಾರೆ, ಏನು ಭರತ್ ರೆಡ್ಡಿ ಅವರ ಆಪ್ತ ಮತ್ತು ಅವರ ಸಂಬಂಧಿ sateesh reddy ಅವರ ಅಂಗರಕ್ಷಕರೇ ಮತ್ತು ಖಾಸಗಿ ಅಂಗರಕ್ಷಕರೇ ಈ ರೀತಿ ಫೈರಿಂಗ್ ಮಾಡಿದರೆ, ಅದ್ರ ಜೊತೆಗೆ ಅಂದ್ರೆ ಖಾಸಗಿ ಅಂಗರಕ್ಷಕರೇ ಈ ರೀತಿ ಫೈರಿಂಗ್ ಮಾಡಲು ಆದೇಶ ಕೊಟ್ಟವರು ಯಾರು? ರಾಜ್ಯ ಸರ್ಕಾರ ಈ ರೀತಿ ಯಾರಿಗಾದ್ರೂ ಫೈರಿಂಗ್ ಮಾಡಕ್ಕೆ ಅವಕಾಶ ಕೊಡುತ್ತಾ ಅನ್ನೋ ನಿಟ್ಟಿನಲ್ಲಿ Janardhan Reddy ಹೇಳಿರ್ತದೆ. ಆದ್ರೆ ಈಗ ಸ್ವತಃ Janardhan Reddy ಅವರು ನಮ್ಮ ಮನೆ ಮೇಲೆ ಖಾಸಗಿಯ ಅಂಗರಕ್ಷಕರು, ಅದು sateesh reddy ಅವರ ಅಂಗರಕ್ಷಕರು ನಮ್ಮ ಮನೆ ಮೇಲೆ ಫೈರಿಂಗ್ ಮಾಡಿದ್ರು, ಅದು ನನ್ನ ಟಾರ್ಗೆಟ್ ಮಾಡಿ ನನ್ನನ್ನ ಕೊಲ್ಲಲು ಈ ರೀತಿ ಫೈರಿಂಗ್ ಮಾಡಿದ್ರೆ ಅಂತೇಳಿ ಈಗ ವಿಡಿಯೋ ಬಿಡುಗಡೆ ಮಾಡಿರ್ತದ್ದು. ದಶರಥ್.
ಈಗ ಅವರು ಕೂಡ ಕಾಂಗ್ರೆಸ್ನವರು ಕೂಡ ಕೆಲವಷ್ಟು ವಿಡಿಯೋಗಳನ್ನ ನಾವು ಕೂಡ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಗುಂಪು ಕಟ್ಟಿಕೊಂಡು, ಯಾಕಂತ ಹೇಳಿದ್ರೆ ಏಕಾಏಕಿಯಾಗಿ ಗುಂಪು ಕ್ರಿಯೇಟ್ ಆಗೋದಿಲ್ಲ, ಅಷ್ಟು ಜನ ಏಕಾಏಕಿಯಾಗಿ ಒಂದೆಡೆ ಸೇರೋದು ತುಂಬಾ ಕಷ್ಟ. 2000 ಜನ ಸೇರ್ತಾರೆ, ಅವ್ರ ಕೈಯಲ್ಲೆಲ್ಲ ಸೈಜ್ಗಳಿರುತ್ತೆ ಅಥವಾ ಎಸೆಯಲು ಬೇಕಾದಂಥ ಕಲ್ಲುಗಳೆಲ್ಲ ಸಂಗ್ರಹ ಮಾಡಿರ್ತಾರೆ ಅಂತ ಹೇಳಿದ್ರೆ ಎಲ್ಲವೂ ಒಂದ್ ಕಡೆ ಪೂರ್ವ ನಿಯೋಜಿತ ಕೃತ್ಯ ಅನ್ನೋದು ಇಲ್ಲಿ ಅರ್ಥ ಆಗುತ್ತೆ. ಅದಕ್ಕೂ ಇಲ್ಲಿ ಸಜ್ಜಾಗಿ ಬಂದಿದ್ರ ಅನ್ನೋ ರೀತಿಯಲ್ಲಿ ಈ ಗನ್ಮ್ಯಾನ್ನ ವರ್ತನೆಯು ಕೂಡ ತೋರಿಸ್ತಾ ಇದೆಯಾ ಅಂತ.
ದಶರಥ್, ಏನಂತಂದ್ರೆ ಇನ್ನೊಂದು ಕಡೆ ಸ್ವತಃ ದೂರುದಾರ ಚಾನಾಳ ಶೇಖರ್ ಅಂತಂದ್ರೆ ಇವರು ಕಾಂಗ್ರೆಸ್ ಮುಖಂಡರು ಮತ್ತು ಅದ್ರ ಜೊತೆಗೆ ಆ ಘಟನೆಯಲ್ಲಿ ಸ್ಥಳದಲ್ಲಿ ಇದ್ದಾರಂತ ಚಾನಾಳ ಶೇಖರ್ ಅಂತ ಅವರು ಸ್ವತಃ ಏನಾದ್ರೆ Janardhan Reddy ಅವರು ಮತ್ತು ಜೊತೆಗೆ ಅವರು ಯಾರ್ಯಾರು ಈ ರೀತಿ ಕೃತ್ಯ ಮಾಡಿದ್ದಾರೆ ಅಂತೇಳಿ ದೂರು ಕೊಟ್ಟಿದ್ದಾರೆ ಮತ್ತು ಅವ್ರ ಮೇಲೆ ಪ್ರಕರಣ, Janardhan Reddy ಅವರ ಪ್ರಕರಣ ಮೇಲೆ ಅವ್ರ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ ಚಾನಾಳ ಶೇಖರ್ ಅವರು. ಅವ್ರು ಹೇಳೋ ಪ್ರಕಾರ Janardhan Reddy ಅವರು ಸ್ವತಃ ನಮ್ಮ ಕಾರ್ಯಕರ್ತರಿಗೆ ಕರೆ ಮಾಡ್ತಾರೆ, ನಮ್ಮ ಮನೆ ಮುಂದೆ ನೀವು ಬ್ಯಾನರ್ ಹಾಕೋಕೆ ನೀವ್ಯಾರು ಅಂತೇಳಿ ಬೆದರಿಕೆ ಹಾಕಿದ್ದಾರೆ. ಬೆದರಿಕೆ ಹಾಕಿದಂತ ಸ್ವತಃ ನೇರವಾಗಿ ಒಂದು ಬ್ಯಾನರ್ ವಿಚಾರವಾಗಿ ಮಾಜಿ ಸಚಿವರು ಅದೇ ರೀತಿ ಹಾಲಿ ಶಾಸಕರಾದ Janardhan Reddy ಅವರು ತಮ್ಮ ಗುಂಪುಗಳನ್ನು ಕಟ್ಕೊಂಡ್ ಬಂದು ಬೆದರಿಕೆ ಹಾಕಿ ಅದನ್ನ ತೆರವುಗೊಳಿಸುವಂತ ಕೆಲಸ ಮಾಡಿದ್ರು. ಇದನ್ನ ಕೇಳುವ ಸಂದರ್ಭದಲ್ಲಿ ಬೇರೆ ರಾಜ್ಯದಿಂದ ತೆಲಂಗಾಣದಿಂದ ಲಾರಿ ಮುಖಾಂತರ ದೊಡ್ಡ ದೊಡ್ಡ ಕೆಲವೊಂದಿಷ್ಟು ಕಲ್ಲುಗಳನ್ನ ಮತ್ತು ಅದರ ಜೊತೆಗೆ ಪೆಟ್ರೋಲ್ ಬಾಂಬ್ ಅನ್ನ ತರಿಸಿ ನಮ್ಮ ಮೇಲೆ ಎಸೆಯುವಂತ ಕೆಲಸ ಮತ್ತು ಹಲ್ಲೆ ಮಾಡುವಂತ ಕೆಲಸ ಮಾಡಿದ್ರು. ಈ ಸಂದರ್ಭದಲ್ಲಿ ನಾನು ಅಚಾನಕ್ ಸ್ವಲ್ಪ ಅದರಲ್ಲಿ ಬಚಾವಾಗಿದ್ದೇನೆ. ನೇರವಾಗಿ ಪ್ರಚೋದನೆ ಕೆಡಿಸುವ ಕೊಡುವಂತ ಕೆಲಸ ಪ್ರೀ ಪ್ಲಾನ್ ಆಗಿ ಸ್ವತಃ Janardhan Reddy ಅವರು ಮಾಡಿದ್ರೆ ಅಂದ್ರೆ ವಾಲ್ಮೀಕಿ ಪುತ್ಥಳಿಯನ್ನ ಇಟ್ಕೊಂಡು ಅನಾವರಣ ಆಗ್ಬಾರ್ದು, ಆದ್ರೆ ಇದು ನಮ್ಮ ರಾಜಕೀಯವಾಗಿ ಮೈನಸ್ ಆಗಲಿ ನಿಟ್ಟಿನಲ್ಲಿ Janardhan Reddy ಅವರೇ ಪ್ರೀ ಪ್ಲಾನ್ ಮಾಡ್ಕೊಂಡು ಜನರನ್ನ ತೆಲಂಗಾಣದಿಂದ ಲಾರಿಯಲ್ಲಿ ಜನರನ್ನ ಕರ್ಕೊಂಡ್ಬಂದು ಮತ್ತು ಪೆಟ್ರೋಲ್ ಬಾಂಬ್ ತರಿಸ್ಕೊಂಡು ಅದನ್ನ ಎಸೆಯುವಂತ ಕೆಲಸ ಮಾಡಿದ್ರು ಮತ್ತು ಅದರ ಜೊತೆ ಖಾರದ ಪುಡಿ ಎರಚುವಂತ ಕೆಲಸ ಮಾಡಿದ್ರೆ ಆ ಲಾರಿ ಮುಖಾಂತರವೇ ಫೈರ್ ಆಗಿದೆ, ಅದರಿಂದ ನಮ್ಮ ಕಾರ್ಯಕರ್ತ ಬಲಿಯಾಗಿದ್ದಾರೆ ಅಂತೇಳಿ ಸ್ವತಃ ದೂರುದಾರರಂತ ಕಾಂಗ್ರೆಸ್ ಮುಖಂಡರ.
ನಾಗರಾಜ್, ಈಗ ಯಾರೇ ಶೂಟ್ ಮಾಡಿದ್ರು ಕೂಡ ಮೃತ ವ್ಯಕ್ತಿಯ ದೇಹದಲ್ಲಿದ್ದಂತ ಬುಲೆಟ್ ಇದೆಯಲ್ಲ, ಆ ಬುಲೆಟ್ ನ ಸೀರೀಸ್ ನಂಬರ್ ಏನಿದೆ ಅದೇ ಅಂತಿಮ ಆಗುತ್ತೆ. ಅದು ಕೂಡ ಯಾವ ಗನ್ನಿಂದ ಅದು ಫೈರ್ ಆಗಿದೆ ಅನ್ನೋದು ಕೂಡ ಅಲ್ಲಿ ಅರ್ಥ ಆಗುತ್ತೆ. ಇದೆಲ್ಲದಕ್ಕೂ ಕೂಡ ಉತ್ತರ ಕಂಡುಕೊಳ್ಳೋದು. ಯಾಕಂದ್ರೆ ಈಗ ವಿಡಿಯೋ ರಿಲೀಸ್ ಮಾಡಿದ್ದೆ ಸತ್ಯ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಟ್ ಮೃತ ವ್ಯಕ್ತಿಯ ದೇಹದಲ್ಲಿ ಸಿಕ್ಕಂತ ಆ ಬುಲೆಟ್ ಎಲ್ಲದಕ್ಕೂ ಸಾಕ್ಷಿ ಹೇಳುತ್ತೆ, ಎಲ್ಲದಕ್ಕೂ ಒಂದು ರುಜುವಾತ್ ಮಾಡುತ್ತೆ ಅಲ್ವಾ?
ಖಂಡಿತವಲ್ಲ ದಶರಥ್, ಯಾಕಂತಂದ್ರೆ ಸ್ವತಃ ಈ ಬಗ್ಗೆ ಶಾಸಕರಾದಂತ ಭರತ್ ರೆಡ್ಡಿ ಅವರು ಕೇಳಿದಾಗ ಇದು ಕಾನೂನು ಪ್ರಕಾರ ನಾನು ಏನು ಹೇಳಲು ಸಾಧ್ಯ ಇಲ್ಲ, ಈ ಬಗ್ಗೆ ಸ್ವತಃ ಪೊಲೀಸ್ ಇಲಾಖೆಯವರಿಗೆ ಸಂಪೂರ್ಣವಾದ ಜವಾಬ್ದಾರಿ ಕೊಡೋಣ, ಸರ್ಕಾರ ಕೂಡ ಸಂಪೂರ್ಣ ಜವಾಬ್ದಾರಿ ಕೊಡ್ಲಿ, ಯಾರೇ ಶೂಟ್ ಮಾಡಿದ್ರು ಕೂಡ ಅವ್ರ ಮೇಲೆ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಆಗ್ಲಿ, ಯಾರೇ ತಪ್ಪು ಆದ್ರೆ ಯಾವ ಬುಲೆಟ್ ಯಾರಿಂದ ಬಂತು ಮತ್ತು ಒಂದು ಕಡೆ ಅಂದ್ರೆ ಈ ಖಾಸಗಿ ಅಂಗರಕ್ಷಕರು ಬಂತ ಅಥವಾ ಬೇರೆಯವ್ರದ್ದು ಮುಖಾಂತರ ಬಂತ ಅದನ್ನೆಲ್ಲ ಕೂಡ ಪೊಲೀಸರ ತನಿಖೆ ನಂತರ ಬರುತ್ತೆ, ಅಲ್ಲಿವರೆಗೂ ವೇಟ್ ಮಾಡೋಣ ಅಂತ ಹೇಳಿ ಸ್ವತಃ ಭರತ್ ರೆಡ್ಡಿ ಹೇಳುವಂತ. ಆದ್ರೆ ನೀವ್ ಹೇಳೋದಕ್ಕೆ ಖಂಡಿತವಾಗ್ಲೂ ಕೂಡ, ಯಾಕಂದ್ರೆ ಈಗ ಯಾವುದೇ ಬುಲೆಟ್ ಇರಲಿ ಆ ಬುಲೆಟ್ ಸೀರಿಯಲ್ ನಂಬರ್ ಇರುತ್ತೆ ಮತ್ತು ಯಾವ ಸೀರೀಸ್ ನಂಬರ್ ಇಂದ ಪಿಸ್ತೂಲ್ ಇರುತ್ತೆ ಮತ್ತು ಲೈಸೆನ್ಸ್ ಪಿಸ್ತೂಲ್ ಅಥವಾ ಬೇರೆ ನಾಡಾ ಪಿಸ್ತೂಲ, ಯಾವ ಪಿಸ್ತೂಲ್ ಇಂದ ಈ ಗುಂಡು ಆಡಿದಂತೆ ಸ್ವತಃ ಪೊಲೀಸರು ತನಿಖೆ ಮಾಡ್ಬೇಕು. ಪೊಲೀಸರ ತನಿಖೆ ನಂತರ ಅದು ಉನ್ನತ ತನಿಖೆ ಆಗ್ಬೇಕು, ಕೇವಲ ತನಿಖೆ ಆದ್ರಲ್ಲ, ಉನ್ನತ ತನಿಖೆ ಆದಾಗ ಮಾತ್ರ ಖಂಡಿತವಾಗ್ಲೂ ಕೂಡ ಈ ಸತ್ಯಾಸತ್ಯತೆ ಹೊರಬರಲಿದೆ. ದಶರಥ.
ಎಸ್, thank you Nagaraj ನಿಮ್ಮೆಲ್ಲ ಮಾಹಿತಿಗೆ.